ಮತ್ತೊಬ್ಬರಲ್ಲಿ ಇರುವ ಕೆಟ್ಟ ಮನಸ್ಸು ನಿಮ್ಮೊಳಗೆ ಇರುವ ಒಳ್ಳೆಯ ಮನಸ್ಸನ್ನು ಹಾಳು ಮಾಡಲು ಬಿಡಬೇಡಿ. ಸೋಲುವವನು ಸೋತ ನಂತರ ಬಿಟ್ಟುಕೊಡುತ್ತಾನೆ, ಗೆಲ್ಲುವವನು ಸೋತ ನಂತರ ಬಿಟ್ಟುಕೊಡದೆ ಮತ್ತೆ ಪ್ರಯತ್ನಿಸುತ್ತಾನೆ. ಕೆಲವೊಮ್ಮೆ ಮಾತನಾಡುವ ಮುಂಚೆಯೇ ಸ್ವಲ್ಪ ಯೋಚಿಸಿ, ಇಲ್ಲದಿದ್ದರೆ ಆಡಿದ ಮಾತಿನ ಬಗ್ಗೆಯೇ ಹೆಚ್ಚು ಯೋಚಿಸಬೇಕಾಗಬಹುದು. ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದರೆ ಗುರು ಇಲ್ಲದಿದ್ದರೂ ಪರವಾಗಿಲ್ಲ, ಆದರೆ ಗುರಿ ಮಾತ್ರ ಇರಲೇಬೇಕು. ಬೆರಳು ತೋರಿಸುವವರೆಲ್ಲ ಬೆರಗಾಗುವ ಕಾಲ ಬಂದೇ ಬರುತ್ತದೆ. ತಾಳ್ಮೆಯಿಂದ ಇರಿ. ಕೆಲವೊಂದನ್ನು ಪಡೆದುಕೊಂಡು ಕಳೆದುಕೊಂಡ ಮೇಲೆಯೇ ಅದರ ನಿಜವಾದ ಸ್ವರೂಪ ತಿಳಿಯುವುದು.